ಜನತಾ ಪಾರ್ಟಿ ಒಟ್ಟಿಗೆ ಇದ್ದ ಸಿಂಧಿಯಾ ಅವರು ಯುವ ಜನತಾ ಅಧ್ಯಕ್ಷರಾಗಿದ್ದರು. ಹಾಗೆ ಶ್ರೀನಿವಾಸ್ ಪ್ರಸಾದ್ ಕೂಡ ಯುವ ಜನತಾದಲ್ಲೇ ಇದ್ದರು. ಆಗಿನಿಂದ ಪರಿಚಯ. 77ರಲ್ಲಿ ಅವರು ಲೋಕಸಭೆಗೆ ಸ್ಪರ್ಧೆ ಮಾಡಿದ್ರು. ಆಮೇಲೆ 78ರಲ್ಲಿ ವಿಧಾನಸಭೆಗೂ ಸ್ಪರ್ಧೆ ಮಾಡಿದ್ರು. ಎರಡೂ ಚುನಾವಣೆಗಳಲ್ಲಿ ಪರಾಜಯ ಆಯಿತು. ಆಮೇಲೆ ಬಹುಶಃ ಮೊದಲಿಂದ ಕಾಂಗ್ರೆಸ್ಗೆ ವಿರುದ್ಧವಾಗಿ ಇದ್ದವರು ಕೆಲವು ಸ್ನೇಹಿತರ ಒತ್ತಾಸೆ ಮೇರೆಗೆ ಕಾಂಗ್ರೆಸ್ ಪಕ್ಷವನ್ನು ಸೇರಿದರು. 1980ನೇ ಇಸ್ವಿನಲ್ಲಿ ಚುನಾವಣೆ ಆಯಿತು. ಜನತಾ ಪಾರ್ಟಿ ಅಧಿಕಾರ ಹೋದ್ಮೇಲೆ 1980ರಲ್ಲಿ ಪಾರ್ಲಿಮೆಂಟಿಗೆ ಚುನಾವಣೆ ಆಯಿತು. ಪಾರ್ಲಿಮೆಂಟ್ನಲ್ಲಿ ಗೆದ್ದರು. ಅವರು ಕಾಂಗ್ರೆಸ್ ಸೇರಿದ ಮೇಲೆ ನಾವು ಜನತಾ ಪಾರ್ಟಿನಲ್ಲಿ ಮುಂದುವರೆದ್ವಿ. ಆದರೆ ನಾವಿಬ್ಬರು ಬೇರೆ ಬೇರೆ ಪಕ್ಷಗಳಲ್ಲಿದ್ದರೂ ಕೂಡ ಪರಸ್ಪರ ಗೌರವ ಮತ್ತು ಸ್ನೇಹ ಇದ್ದೇ ಇರ್ತಿತ್ತು. ಅವರು ಕಾಂಗ್ರೆಸ್ನ MP ಆದಾಗ ನಾನು 2 ಬಾರಿ ಹೋಗಿದ್ದೀನಿ ಅವರ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾಗ. ಬಹಳ ಜನ ಯುವ ಜನತಾದವರು ಆಗ ಪಕ್ಷ ಭೇದ ಮರೆತು ಎಲ್ಲರೂ ಕೂಡ ಸೇರೋರು ಶ್ರೀನಿವಾಸ್ ಪ್ರಸಾದ್ ಮನೆಯಲ್ಲಿ. ಅಂದ್ರೆ ಅಷ್ಟರ ಮಟ್ಟಿಗೆ ಒಡನಾಟ, ಸ್ನೇಹ ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಕೂಡ ಇಟ್ಕೊಂಡಿದ್ರು, ಪರಸ್ಪರ ಗೌರವಿಸ್ತಕ್ಕಂಥ ಇತ್ತು. ಯಾಕಂತಂದ್ರೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ಶ್ರೀನಿವಾಸ್ ಪ್ರಸಾದ್ ಅವರು ಒಬ್ಬ ಮನುಷ್ಯ, ಮನುಷ್ಯತ್ವದ ಬಗ್ಗೆ ಗೌರವವನ್ನು ಇಟ್ಕೊಂಡಿದ್ರು. ಹಾಗಾಗಿ ಆ ಸ್ನೇಹ ಹಾಗೇ ಮುಂದುವರಿತಕ್ಕಂಥದ್ದು, ಬೇರೆ ಬೇರೆ ಪಕ್ಷಗಳಲ್ಲಿದ್ರು ಕೂಡ ಸ್ನೇಹ ಆಗಿ. ಆಮೇಲೆ ಅವರು JDU ಪಕ್ಷದಲ್ಲಿದ್ದು ಜಾರ್ಜ್ ಫರ್ನಾಂಡಿಸ್ ಜೊತೆ ಚೆನ್ನಾಗಿದ್ರು, JDU ಹೋದ್ರು. ಆಮೇಲೆ ವಾಜಪೇಯಿ ಅವರ ಸರ್ಕಾರದಲ್ಲಿ ಮಂತ್ರಿ ಕೂಡ ಆದರು. ಅವರು ಏನೇ ಬೇರೆ ಪಕ್ಷದಲ್ಲಿ ಇದ್ರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ ಇದೆಯಲ್ಲ, ಅದಕ್ಕೆ ಮಾರು ಹೋಗಿದ್ರು, ಅದಕ್ಕೆ ಬದ್ಧತೆ ಇತ್ತು. ಸಂವಿಧಾನದ ಬಗ್ಗೆ ಅದು ಉಳಿಬೇಕು, ರಕ್ಷಣೆ ಆಗಬೇಕು ಅಂತಕ್ಕಂಥದ್ರಲ್ಲಿ ಬಹಳ ಅಪಾರವಾದಂಥ ನಂಬಿಕೆಯನ್ನು ಇಟ್ಕೊಂಡಿದ್ರು. ಈಗಾಗಲೇ ದ್ವಾರಕಾನಾಥ್ ಹೇಳಿದ್ರಲ್ಲ, ವೆಂಕಟಾಚಲಯ್ಯನವರ ಅಧ್ಯಕ್ಷತೆಯಲ್ಲಿ ರಿವ್ಯೂ ಕಮಿಟಿ ಆಗಿತ್ತು ಸಂವಿಧಾನ ಬಗ್ಗೆ. ಆಗ ಪತ್ರ ಬರೆದಿದ್ರು ಶ್ರೀನಿವಾಸ್ ಪ್ರಸಾದ್ ಅವರು, ಯಾವುದೇ ಕಾರಣಕ್ಕೆ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆ ಆಗಬಾರದು. ಯಾಕೆಂದ್ರೆ ಸಂವಿಧಾನದಲ್ಲಿ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರಿಗೆ ಸಮಾನ ಅವಕಾಶಗಳನ್ನು ಕೊಡಬೇಕು ಎಲ್ಲರಿಗೂ, ಯಾವುದೇ ಜಾತಿ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ಅದನ್ನ ಕೊಡಬೇಕು ಅನ್ನೋದ್ರಲ್ಲಿ ಬಹಳ ನಂಬಿಕೆಯನ್ನು ಇಟ್ಕೊಂಡಿದ್ದವರು, ಬದ್ಧತೆಯನ್ನು ಇಟ್ಕೊಂಡಿದ್ದವರು. ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಿದ್ರು. ಅದಕ್ಕೋಸ್ಕರನೇ ಯಾರಿಗೆ ರಾಜಕಾರಣದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ ಈ ವಿಚಾರಗಳ ಬಗ್ಗೆ ಕ್ಲಾರಿಟಿ ಇರ್ತದೆ, ಅವರೆಲ್ಲರೂ ಕೂಡ ಮನುಷ್ಯತ್ವದ ಪರವಾಗಿರ್ಲಿಕ್ಕೆ ಸಾಧ್ಯ. ಮನುಷ್ಯತ್ವ ಧರ್ಮದಿಂದ, ಜಾತಿಯಿಂದ ಬರ್ತಕ್ಕಂಥದ್ದಲ್ಲ, ಅದು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬರ್ತಕ್ಕಂಥದ್ದು. ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕು ಹೊರತು ಮನುಷ್ಯ ಮನುಷ್ಯನನ್ನ ದ್ವೇಷಿಸ್ತಕ್ಕಂಥ ಕೆಲಸವನ್ನು ಮಾಡಬಾರದು. ಇದರಲ್ಲಿ ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ತಕ್ಕಂಥ ಪ್ರವೃತ್ತಿಯನ್ನ ಶ್ರೀನಿವಾಸ್ ಪ್ರಸಾದ್ ಅವರು ಬೆಳೆಸ್ಕೊಂಡಿದ್ರು. ಈಗ ನಾನು ಅವರು ಒಟ್ಟಿಗೆ ಇದ್ದೀವಿ, ಬೇರೆ ಬೇರೆ ಇದ್ದೀವಿ ರಾಜಕೀಯದಲ್ಲಿ, ಆದರೆ ಯಾವತ್ತೂ ಕೂಡ ಸ್ನೇಹಕ್ಕೆ ತೊಡಕಾಗಿರ್ಲಿಲ್ಲ. ರಾಜಕೀಯವಾಗಿ ಟೀಕೆ ಮಾಡ್ತಾ ಇದ್ರು. ಈಗ ಮಾದೇವಪ್ಪ ಹೇಳಿದ್ರಲ್ಲ, ಪ್ರಜಾಪ್ರಭುತ್ವದಲ್ಲಿ ಟೀಕೆ ಮಾಡ್ತಕ್ಕಂಥದ್ದು ಬೇರೆ ಬೇರೆ ಪಕ್ಷದಲ್ಲಿದ್ದಾಗ, ಅಧಿಕಾರದಲ್ಲಿದ್ದಾಗ, ತಪ್ಪು ಮಾಡಿದಾಗ ಆ ಟೀಕೆಗಳನ್ನು ಮಾಡ್ತಕ್ಕಂಥದ್ದು ಸ್ವಾಭಾವಿಕ, ರಾಜಕೀಯದಲ್ಲಿ ಇದ್ದೇ ಇರ್ತದೆ. ನನ್ನನ್ನು ಅನೇಕ ಸಾರಿ ಟೀಕೆ ಮಾಡಿದ್ದಾರೆ. ನಾನು ಶ್ರೀನಿವಾಸ ಪ್ರಸಾದ್ ಬಗ್ಗೆ ಅನೇಕ ಸಾರಿ ಮಾತಾಡಿದ್ದೀನಿ, ಆದರೆ ಸ್ನೇಹಕ್ಕೆ ಯಾವತ್ತೂ ಧಕ್ಕೆ ಬಂದಿಲ್ಲ. ಅದಕ್ಕೆ ನಾನು ಮಾದೇವಪ್ಪನವ್ರಿಗೆ ಹೇಳಿದೆ, ಮಾದೇವಪ್ಪ ಮತ್ತು ಇವರೆಲ್ಲ ವೆಂಕಟೇಶ್ ಇವ್ರಿಗೆಲ್ಲ ಹೋಗಿ ಒಂದ್ಸಾರಿ ಶ್ರೀನಿವಾಸ ಪ್ರಸಾದ್ ಮಾತಾಡ್ರಿ ಅಂತ ಹೇಳಿ. ಚುನಾವಣೆಗೋಸ್ಕರ ಮಾತಾಡಲಿಲ್ಲ, ಅವರು ನಿವೃತ್ತಿ ಅಂತ ಘೋಷಣೆ ಮಾಡಿದ್ದಾರೆ, ರಾಜಕೀಯದಿಂದ ನಿವೃತ್ತಿ ಅಂತ ಘೋಷಣೆ ಮಾಡಿದ್ದಾರೆ.
ಹಾಗಾಗಿ ಒಂದ್ಸಾರಿ ಹೋಗಿ ನೀವೆಲ್ಲ ಹೋಗಿ ಮಾತಾಡಿ ಅಂತ ಹೇಳಿದೆ. ನಾವು ಯತೀಂದ್ರ, ಮಹಾದೇವಪ್ಪ, ವೆಂಕಟೇಶು, ಲಕ್ಷ್ಮಣ್ ಅವರೆಲ್ಲರೂ ಕೂಡ ಹೋಗಿ ಭೇಟಿ ಮಾಡಿದ್ರು. ರಾಜಕೀಯ ಏನು ಮಾತಾಡಬೇಡಿ ಅಂತ ಹೇಳಿದ್ರು. ಅದಾದ್ಮೇಲೆ ನಾನು ಭೇಟಿ ಮಾಡೋದು ಬೇಡ ಅಂತ ಅನ್ಕೊಂಡಿದ್ದೆ. ಮಹಾದೇವಪ್ಪನವರು ಇಲ್ಲ ಭೇಟಿ ಮಾಡಿ ಒಂದ್ಸಾರಿ, ಅವರು ರಾಜಕೀಯದ ನಿವೃತ್ತಿಯಾಗಿದ್ದಾರೆ ಅಂತ ಹೇಳಿದ್ರು. ನಾನು ಆಮೇಲೆ ಹೋಗಿ ಭೇಟಿ ಮಾಡಿದೆ. ಭೇಟಿ ಮಾಡಿದಾಗ ಬಹುಶಃ ಹಿಂದಿನ ಸ್ನೇಹ ಹೇಗಿತ್ತು ಅದೇ ರೀತಿ ಮಾತಾಡೋದು, ಅದೇ ರೀತಿ ಸುಮಾರು ಅರ್ಧ ಗಂಟೆ. ಅದು 12ನೇ ತಾರೀಕು ಇರಬೇಕು ಅಂತ ಅನ್ಸುತ್ತೆ. ಸ್ವಲ್ಪ ನೀನು ಬಂದಿದ್ದೆ, ಮಾದೇವಪ್ಪ ಇರಲಿಲ್ಲ. 12ನೇ ತಾರೀಕು ನಾನು ಇಷ್ಟು ಜಲ್ದಿ ನಮ್ಮನ್ನ ಅಗಲ್ತಾರೆ ಅಂತ ನನಗೆ ಅನ್ಸಿರ್ಲಿಲ್ಲ ಅವತ್ತು ಮಾತಾಡಿದಾಗ. ಸುಮಾರು ಅರ್ಧ ಗಂಟೆ ನೀನಿದ್ದಿಲ್ಲ, ನೀನಿದ್ದೆ ಜೊತೆಲೇ ಇದ್ದೆ. ಅವತ್ತು ನಾವು ಎಲ್ಲ ಉಭಯ ಕುಶಲೋಪರಿ ಎಲ್ಲ ಮಾತಾಡಿ, ರಾಜಕೀಯ ಎಲ್ಲ ಮಾತಾಡಿ, ಆಮೇಲೆ ನಾನು ಕೂಡ ಅವರಿಗೆ ಚುನಾವಣೆಯಲ್ಲಿ ಸಪೋರ್ಟ್ ಮಾಡಿ ಅಂತ ಕೇಳಲಿಲ್ಲ. ಕೊನೆಯಲ್ಲಿ ಸಾಧ್ಯವಾದ್ರೆ ಹೇಳ್ರಿ ಅಂತ ಹೇಳಿದೆ ನಾನು. ರಾಜಕೀಯವಾಗಿ ಮಾತಾಡಲಿಲ್ಲ, ಅವರು ರಾಜಕೀಯವಾಗಿ ಮಾತಾಡಲಿಲ್ಲ. ಬಟ್ ಅವರಿಗೆ ಕೊನೆಯಲ್ಲಿ ಸ್ವಲ್ಪ ಅವರಿಗೆ ರಾಜಕೀಯವಾಗಿ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ ಅಂತ ಅನಿಸ್ತಿತ್ತು ಅಂತ ಅನ್ಸುತ್ತೆ. ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂತ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಯಾಕಂತಂದ್ರೆ ಅವರು ಸ್ವಾಭಿಮಾನಕ್ಕೆ ಧಕ್ಕೆಯಾದಾಗ ತಕ್ಷಣ ತೀರ್ಮಾನ ತಗೊಬಿಡೋರು. ಸ್ವಾಭಿಮಾನಕ್ಕೆ ಯಾವುದೇ ಪಕ್ಷದಲ್ಲಿರಲಿ ಧಕ್ಕೆಯಾದಾಗ ಮಾತ್ರ ತೀರ್ಮಾನ ತಗೊಳ್ಳೋರು. ಮಹಾದೇವಪ್ಪನವ್ರು ಹೇಳಿದ್ರಲ್ಲ, ರಾಜಕೀಯದಲ್ಲಿ ಸ್ವಾಭಿಮಾನ ಬಹಳ ಧಕ್ಕೆ. ಅದು ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಬಡವರಿಗೆ ಸ್ವಾಭಿಮಾನ ಇರಲೇಬೇಕು. ಸ್ವಾಭಿಮಾನ ಇದ್ರೆ ಮಾತ್ರ ನಾವು ಮನುಷ್ಯರಾಗಿ ಬಾಳ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಹೋದ್ರೆ ಗುಲಾಮ್ಗಿರಿ ಕೀಳಿರಿಮೆ ಇದೆಯಲ್ಲ, ಅದು ಇದ್ಬಿಡ್ತದೆ ಮನುಷ್ಯ. ಶ್ರೀನಿವಾಸ್ ಪ್ರಸಾದ್ಗೆ ಆ ಗುಲಾಮ್ಗಿರಿ ಕೀಳಿರಿಮೆ ಇರಲಿಲ್ಲ. ಇದನ್ನ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಒಂದು ಸಜ್ಜನ, ಎರಡನೇದು ಮನುಷ್ಯತ್ವ ಇದ್ದಂಥವ್ರು, ಮೂರನೇದು ಸ್ನೇಹಕ್ಕೆ ಬೆಲೆ ಕೊಡ್ತಕ್ಕಂಥದ್ದು, ಮನುಷ್ಯತ್ವ, ಗೌರವ, ಇದು ಬಹಳ ಮುಖ್ಯ. ಎಲ್ಲ ಗುಣಗಳು ಕೂಡ ಶ್ರೀನಿವಾಸ್ ಪ್ರಸಾದ್ನಲ್ಲಿ ಇದ್ದೋ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಎಷ್ಟೇ ರಾಜಕೀಯವಾಗಿ ಬೇರೆ ದೂರ ದೂರ ಇದ್ರೂ ಕೂಡ ಯಾವತ್ತೂ ಕೂಡ ಸ್ನೇಹಕ್ಕೆ ಧಕ್ಕೆಯಾಗೋ ರೀತಿಯಲ್ಲಿ ನಡ್ಕೊಂಡಿರ್ಲಿಲ್ಲ. ಇಲ್ಲದೆ ಹೋಗಿದ್ರೆ ನಾನು ಹೋದಾಗ ಅವರು ಮುಖ ಕೊಟ್ಟು ಮಾತಾಡ್ತಾನೆ ಇರ್ಲಿಲ್ಲ. ನಾನು ಹೋಗ ಅಷ್ಟೇ ಅಭಿಮಾನದಿಂದ, ಅಷ್ಟೇ ಗೌರವದಿಂದ, ಸ್ನೇಹದಿಂದ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದೇ ನನ್ನ ಕೊನೆ ಭೇಟಿ ಮಾತಾಡಿದ್ದು. ಆಮೇಲೆ ಆಸ್ಪತ್ರೆಗೆ ಹೋಗಿದ್ದೆ ನೋಡ್ಲಿಕ್ಕೆ. ಆಸ್ಪತ್ರೆಯಲ್ಲಿ ಅಷ್ಟೊತ್ತಿಗೆ ಅವರು ಮಾತಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅವ್ರ ಮಗಳಿದ್ರು. ಮಾತಾಡ್ತಕ್ಕಂಥ ಡಾಕ್ಟರ್ಗಳನ್ನೆಲ್ಲ ಕರೆದು ನಾನು ಮಾತಾಡದೆ, ಕಷ್ಟ ಅಂತ ಹೇಳೋರು ಡಾಕ್ಟ್ರು, ಕಷ್ಟ ಆಗತ್ತೆ. ಬಟ್ ಬದುಕಿನ ಉದ್ದಕ್ಕೂ ಕೂಡ ಬಡವರ ಪರವಾದಂಥ ಧ್ವನಿಯಾಗಿ ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆ ಬಂದಾಗ ಅದರ ವಿರುದ್ಧ ಸಿಡಿದೇಳ್ತಕ್ಕಂಥ ರೀತಿ ಇವೆಲ್ಲವೂ ಕೂಡ ಇತ್ತು. ಮನುಷ್ಯ ಮನುಷ್ಯರಾಗಿ ಬದುಕಬೇಕು ಅಂತಕ್ಕಂಥ ವಿಚಾರ ಇತ್ತು ಅವರಲ್ಲಿ. ಹಾಗಾಗಿ ಶ್ರೀನಿವಾಸ್ ಪ್ರಸಾದ್ ಅವರು ಬಹುಶಃ ನಮ್ಮೆಲ್ಲರಿಗೂ ಕೂಡ ನೆನಪಿನಲ್ಲಿ ಉಳಿತಕ್ಕಂಥ ವ್ಯಕ್ತಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನೆನಪಿನಲ್ಲಿ ಉಳಿತಕ್ಕಂಥ ವ್ಯಕ್ತಿ. ಬಹುಶಃ ಈ ಹಳೆ ತಲೆಮಾರಿನ ರಾಜಕಾರಣಿಗಳು ಇದಾರಲ್ಲ, ಆ ಕೊಂಡಿ ಇವತ್ತು ರಾಜಕೀಯದಲ್ಲಿ ಕಳಚೋಯ್ತು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವರು ಒಬ್ಬ ಹಳೆ ತಲೆಮಾರಿನ ರಾಜಕಾರಣಿ, ಆ ಕೊಂಡಿ ಕಳಚಿದೆ. ಅವರ ವಿಚಾರ ಇದೆಯಲ್ಲ, ಅವರು ಹೋರಾಟ ಮಾಡಿದಂಥ ಬದುಕಿದೆಯಲ್ಲ, ಅದು ನಮಗೆಲ್ಲರಿಗೂ ಕೂಡ ಆದರ್ಶ ಆಗಬೇಕು. ವಿಶೇಷವಾಗಿ ಯುವಕರಿಗೆ ಆದರ್ಶ. ಆ ಗುಣವನ್ನ ಪ್ರತಿಯೊಬ್ಬರು ಕೂಡ ಬೆಳೆಸ್ಕೋಬೇಕು ಅಂತ ಹೇಳಿ ನಾನು ಆದರಿಸ್ತೇನೆ. ಶ್ರೀನಿವಾಸ್ ಪ್ರಸಾದ್ ಅವರಿಗೆ ಗೌರವ ಸಲ್ಲಿಸೋದು ಅಂತಂದ್ರೆ ಅವರು ಯಾವ ವಿಚಾರಗಳಿಗೆ ಬದ್ಧರಾಗಿ ಬದುಕಿನುದ್ದಕ್ಕೂ ಜೀವನ ಮಾಡಿದ್ರು, ಮತ್ತೆ ಅವರು ಜೀವನವನ್ನು ಸಾರ್ಥಕ ಮಾಡ್ಕೊಂಡಿದ್ರು. ಸಾವು ಹುಟ್ಟು ಸಾವು ಮಧ್ಯೆ ಇದೆಯಲ್ಲ, ಸಮಯ ಇದೆಯಲ್ಲ, ನಾವು ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯ ಅಲ್ಲ, ಎಷ್ಟು ಜನಪರವಾಗಿ ಬದುಕಿದ್ದು ಅನ್ನೋದು ಬಹಳ ಮುಖ್ಯ. ನಾವು ಜೀವನವನ್ನ ಸಾರ್ಥಕ ಮಾಡ್ಕೊಂಡಿದ್ದೀವೋ ಇಲ್ಲವೋ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ.
ಶ್ರೀನಿವಾಸ್ ಪ್ರಸಾದ್ ಅವರು ಅವರ ಜೀವನವನ್ನ ಸಾರ್ಥಕ ಮಾಡ್ಕೊಂಡಿದ್ರು ಅಂತಕ್ಕಂಥ. ಮತ್ತೆ ಅವರ ಶ್ರೀಮತಿಯವರವರ ಏನೇ ರಾಜಕೀಯವಾಗಿ ಸಾಧನೆ ಮಾಡಬೇಕಾದ್ರೂ ಕೂಡ ಅವರ ಶ್ರೀಮತಿಯವರ ಅವರು ಪರವಾಗಿ ನಿಂತಿರ್ತಕ್ಕಂಥ ಗುಣ ಇದೆಯಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಯಾವಾಗಲೂ ಅದಕ್ಕೆ ಒಬ್ಬ ವ್ಯಕ್ತಿಯ ಯಶಸ್ಸಿಗೆ ಅದರ ಹಿಂದೆ ಒಬ್ಬ ಹೆಣ್ಮಗಳಿರ್ತಾರೆ, ಅವ್ರ ಪತ್ನಿ ಇರ್ತಾರೆ ಅಂತಕ್ಕಂಥದ್ದು. ಅದೇ ರೀತಿ ಶ್ರೀಮತಿ ಶ್ರೀನಿವಾಸ್ ಪ್ರಸಾದ್ ಅವರು ಅವರ ಜೀವನದಲ್ಲಿ ಅವರ ಜೊತೆಯಲ್ಲಿ ಇದ್ದು ಕೊನೆಯವರೆಗೂ ಕೂಡ ಅವರ ಹಿತವನ್ನ ಬಯಸಿದ್ದಂಥವರು. ಅವರು ಕೂಡ ಇವತ್ತು ಇದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬ ವರ್ಗದ ಎಲ್ಲ ಸದಸ್ಯರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ, ಶ್ರೀನಿವಾಸ ಪ್ರಸಾದ್ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳಿಗೆ ಮತ್ತು ನಿಮಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.